ಹಾಯ್ ಎಲ್ರಿಗೂ ನಮಸ್ಕಾರ ಈಗ ಒಂದು ವಾರದಿಂದ ನಡೀತಿರುವಂತ ಒಂದು ಇಶ್ಯೂ ನನ್ನ ಮೇಲೆ ಬಂದಂತ ಎರಡು ಆಲಿಗೇಷನ್ ಬಗ್ಗೆ ನಾನು ಮಾತಾಡಬೇಕು ಅಂತ ಅನಿಸ್ತು ಅದಕ್ಕೆ ಈ ವಿಡಿಯೋ ಫಸ್ಟ್ ಸ್ಟಾರ್ಟ್ ವಿತ್ ಸಂಜು ವೆಸ್ ಗೀತಾ ಟು ನನ್ನ ತಂಡ ನಿರ್ಮಾಪಕರು ನಿರ್ದೇಶಕರು ಹಾಗೆ ಹೀರೋ ಮೂರೂ ಜನ ಕೂಡ ಇತ್ತೀಚೆಗೆ ಹಲವಾರು ಪ್ರೆಸ್ ಮೀಟ್ಸ್ ಆಗಿರ್ಬೋದು ಇಲ್ಲ ಒನ್ ಟು ಒನ್ ಮೀಡಿಯಾ ಇಂಟ್ರಾಕ್ಷನ್ ನಲ್ಲಿ ಒಂದಷ್ಟು ವಿಷಯಗಳನ್ನ ನನ್ನ ಬಗ್ಗೆ ಮಾತಾಡಿದ್ದಾರೆ ಅವರು ಯೂಸ್ ಮಾಡಿದಂಥ ಪದಗಳು ಅವ್ರು ಮಾತಾಡಿದಂಥ ಅವ್ರು ಕೊಟ್ಟಂತ ಸ್ಟೇಟ್ಮೆಂಟ್ಸ್ ಎಲ್ಲ ಏನಿದೆ ಇಟ್ ಇಸ್ ವೆರಿ ಹರ್ಟಿಂಗ್ ಐ ಆಮ್ ವೆರಿ ಹರ್ಟ್ ನಂಗೆ ತುಂಬಾನೇ ಬೇಜಾರಾಗಿದೆ ಅಂಡ್ ವೆರಿ ಡಿಸಪಾಯಿಂಟಿಂಗ್ ಅಂಡ್ ಅದು ನಾನು ಅಕ್ಸೆಪ್ಟೇ ಮಾಡ್ಕೊಳಕ್ ಆಗದಿರುವಂತಹ ಒಂದು ವಿಚಾರ ನಾನು ನಿಮ್ಗಳಿಗೂ ಒಂದು ಪ್ರಶ್ನೆ ಅವ್ರ ಮೂರು ಜನಕ್ಕೆ ಪ್ರಶ್ನೆ ಇಲ್ಲ ನಿಮ್ಮಗಳಿಗೆ ಪ್ರಶ್ನೆ ಒಂದು ಇದೇ ತಂಡ ಜೊತೆ ನಾನು ಸಿನಿಮಾ ಮಾಡಿರ್ತೀನಿ ಒಂದು ಮುಕಾಲ್ ವರ್ಷ ಸಿನಿಮಾ ರಿಲೀಸ್ ಆಗುತ್ತೆ ಜಾನ್ ರಿಲೀಸ್ ಆಗುತ್ತೆ ಫಸ್ಟ್ ರಿಲೀಸ್ ಆಗುತ್ತೆ ಹಲವಾರು ಪ್ರೆಸ್ ಮೀಟ್ಸ್ ಮಲ್ಟಿಪಲ್ ಪ್ರೆಸ್ ಮೀಟ್ಸ್ ಆ್ಯಂಡ್ ಒನ್ ಟು ಒನ್ ಇಂಟ್ರಾಕ್ಷನ್ ವಿತ್ ಮೀಡಿಯಾ ಜೊತೆನೂ ನಡೆಯುತ್ತೆ ಎಲ್ಲ ವೇದಿಕೆಗಳಲ್ಲಿ ನನ್ನ ಬಗ್ಗೆ ತುಂಬ ಒಳ್ಳೆ ಮಾತಾಡ್ತಾರೆ ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ಸ್ ಸಿಗುತ್ತೆ ಅಪ್ರಿಸಿಯೇಷನ್ ಸಿಗುತ್ತೆ ನನ್ನ ಪರ್ಫಾರ್ಮೆನ್ಸ್ಗೆ ನನ್ನ ಕಮಿಟ್ಮೆಂಟ್ ಟುವರ್ಡ್ಸ್ ವರ್ಕ್ ಇಲ್ಲ ನನ್ನ ತಂಡನೇ ಹೇಳಿದೆ ನನಗೆ ಯು ಆರ್ ವೆರಿ ಸಪೋರ್ಟಿವ್ ತುಂಬ ಥ್ಯಾಂಕ್ಸ್ ನಮ್ಮ ಟೀಮ್ ಜೊತೆ ನೀವು ನಿಂತ್ಕೊಂಡಿದ್ದಕ್ಕೆ ಸಿನಿಮಾ ಪ್ರಮೋಷನಲ್ ಆಕ್ಟಿವಿಟೀಸಲ್ಲಿ ಅಂತ ಹೇಳ್ತಾರೆ ಆದರೆ ಅದೇ ನನ್ನ ತಂಡ ಇವತ್ತು ನನ್ನ ಬಗ್ಗೆ ತುಂಬ ಕೆಡ್ದಾಗ ಮಾತಾಡ್ತಿದೆ ಒಂದು ಕನ್ಫ್ಯೂಷನ್ ಇದೆ ನನಗೆ ನನ್ನ ಪ್ರೆಸೆನ್ಸಲ್ಲಿ ಇದೇ ಮಾಧ್ಯಮದವರ ಮುಂದೆ ಈ ಮಾತನ್ನ ಅವತ್ತೇ ಆಡಬೇಕಿತ್ತು ಯಾಕೆ ಆಡಲಿಲ್ಲ ಅಷ್ಟು ಹೊಗಳಿದ್ರು ಈಗ ಯಾಕೆ ಹಿಂಗೆ ಮಾತಾಡ್ತಿದ್ದಾರೆ ವಾಯ್ ನನಗೆ ಹೇಳ್ತಾರೆ ಸುಳ್ಳು ನಾಟಕ ಇಲ್ಲಿ ಸುಳ್ಳು ಹೇಳ್ತಿರೋರು ಯಾರು ನಾಟಕ ಮಾಡ್ತಿರೋರು ಯಾರು ನಾವು ಒಂದು ವಿಷಯ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ಸಂಜು ವತ್ ಗೀತಾ ಟು ಸಿನಿಮಾ ನಾನು ಶೂಟಿಂಗ್ ನಡೀತಿರುತ್ತೆ ನನ್ನ ಇನ್ನೊಂದು ಸಿನಿಮಾ ರಿಲೀಸಿಗೆ ರೆಡಿ ಇರುತ್ತೆ ನನ್ನ ಇಡೀ ಚಿತ್ರತಂಡ ಪ್ರಮೋಷನಲ್ ಅಲ್ಲಿ ಇನ್ವಾಲ್ವ್ ಆಗಿರ್ತಾರೆ ಪ್ರತಿಯೊಬ್ಬರು ನನ್ನ ಪ್ರೊಡ್ಯೂಸರ್ ಆಗಿರ್ಬೋದು ನನ್ನ ಡಿರೆಕ್ಟರ್ ಆಗಿರ್ಬೋದು ನನಗೆ ಕಾಲ್ ಮಾಡ್ತಿರ್ತಾರೆ ನನ್ನ ಮ್ಯಾನೇಜರ್ಗಳು ಕಾಲ್ ಮಾಡ್ತಿರ್ತಾರೆ ಒಂದು ದಿನ ಪ್ರಮೋಷನ್ಗೆ ನಮಗೆ ಟೈಮ್ ಕೊಡಿ ಅಂತ ನಾನು ನಾಗ ಸರ್ಗೆ ಆ್ಯಂಡ್ ಕಿಟ್ಟಿಯವ್ರಿಗೆ ಹಾಗೆ ನನ್ನ ಇನ್ ಆ್ಯಕ್ಚುಲಿ ನಾನು ಟು ಬಿ ವೆರಿ ಹಾನೆಸ್ಟ್ ಪ್ರೊಡ್ಯೂಸರ್ ಒಟ್ಟಿಗೆ ನಾನು ಮಾತಾಡ್ತಿರ್ಲಿಲ್ಲ ಇವರುಗಳ ಜೊತೆ ಕೋಆರ್ಡಿನೇಟ್ ಮಾಡ್ತಿದ್ದೆ ಒಂದು ದಿನ ಒಂದು ದಿನ ನನಗೆ ನನ್ನ ಟೀಮ್ ಜೊತೆ ಪ್ರಮೋಷನ್ಗೆ ಹೋಗೋಕ್ಕೆ ಬಿಡಲಿಲ್ಲ ವೆರಿ ಹಾನೆಸ್ಟಾಗಿ ಹೇಳ್ತಿದ್ದೀನಿ ಹೋಗೋದಕ್ಕೆ ಬಿಡಲಿಲ್ಲ ಯಾಕೆ ಆ ಪ್ರೊಡ್ಯೂಸರ್ದು ಪ್ರೊಡ್ಯೂಸರ್ ದುಡ್ಡು ಅಲ್ವಾ ಅವ್ರದ್ದು ಸಿನಿಮಾ ಮಾಡಿದ್ದಾರೆ ಲೇಡಿ ಪ್ರೊಡ್ಯೂಸರ್ ಯಾಕೆ ಅವ್ರದ್ದು ದುಡ್ಡು ಅಲ್ವಾ ಅವ್ರದ್ದು ಸಿನಿಮಾ ಅಲ್ವಾ ಒಂದು ದಿನ ಕಳಿಸ್ಲಿಲ್ಲ ನನ್ನ ಇವತ್ತು ಹೇಳ್ತಾರೆ ಪ್ರಮೋಷನ್ಗೆ ಬರ್ತಿಲ್ಲ ಅಂತ ನಾನು ಏನು ಮಾಡಬೇಕು ಅಂತ ಇದ್ದೀನಿ ಏನು ಮಾಡಬೇಕು ಅಂತ ಈ ಸಿನಿಮಾಗಿದ್ನಲ್ಲ ಅದು ಸಂಪೂರ್ಣವಾಗಿ ಮಾಡಿದ್ದೀನಿ ಈ ಬಾರಿ ನನಗೆ ಬೇರೆ ಸಿನಿಮಾ ಕಮಿಟ್ಮೆಂಟ್ಸ್ ಇರುತ್ತೆ ಅವತ್ತು ಅವ್ರು ಏನು ಮಾಡಿದ್ರಲ್ಲ ಇವತ್ತು ನನ್ನ ಸಿನಿಮಾ ಇವಾಗ ಆನ್ ಗೋಯಿಂಗ್ ಏನಿದೆ ಅಲ್ಲ ಆ ಸಿನಿಮಾ ಡೈರೆಕ್ಟರ್ ಹೇಳ್ತಾರೆ ಸಾರಿ ರಚಿತ್ ಅವರೇ ಸಿನಿಮಾ ರಿಲೀಸ್ ಆಗಿದೆ ಪ್ಲೀಸ್ ನಮ್ಮದು ಲೊಕೇಶನ್ ಪ್ರಾಬ್ಲಮ್ ಇದೆ ನಾವು ಸಿನಿಮಾ ಮಾಡಿ ಮುಗಿಸ್ಲೇಬೇಕು ನಮ್ಮದು ಡೇಟ್ಸ್ ಕೊಟ್ಬಿಟ್ಟಿದ್ದೀರಾ ಅಂತ ಇಷ್ಟೆ ಸೊ ಯು ಟೆಲ್ ಮೀ ನೀವುಗಳು ಹೇಳಿ ನನಗೆ ನಾನು ತಪ್ಪು ಮಾಡಿದ್ದೀನ ನನಗೆ ನಾನು ತಪ್ಪು ಮಾಡಿದ್ದೀನಿ ಅಂತ ಅನಿಸ್ತಿಲ್ಲ ನಾನು ಕರೆಕ್ಟಾಗಿ ಎಲ್ಲ ಪ್ರೊಮೋಷನ್ ಆ್ಯಕ್ಟಿವಿಟೀಸಲ್ಲೂ ಇದ್ದೆ ರೀ ರಿಲೀಸ್ ಟೈಮ್ ಅಲ್ಲಿ ನನಗೆ ನನ್ನ ಸಿನಿಮಾ ಕಮಿಟ್ಮೆಂಟ್ಸ್ ಇತ್ತು ಅದಕ್ಕೋಸ್ಕರ ಒಂದು ಒಂದು ನನ್ನ ಕಡೆಯಿಂದ ಕಾನ್ಸ್ಟೆಂಟ್ ಆಗಿ ಪ್ರತಿ ದಿನ ನಾನು ಸ್ಟೋರಿ ಹಾಕ್ತಿದೆ ರೀಲ್ ಕೂಡ ಮಾಡಿದ್ದೀನಿ ನಾನು ಐ ಮೀನ್ ರೀಲ್ ಅಲ್ಲಿ ನಾನು ಅಪ್ಡೇಟ್ ಮಾಡಿದ್ದೀನಿ ಈ ತರ ರೀ ರಿಲೀಸ್ ಆಗ್ತಿದೆ ಅಂತ ಲಾಸ್ಟ್ ಮಿನಿಟ್ ಅಲ್ಲಿ ಸ್ಕೆಡ್ಯೂಲ್ ಚೇಂಜ್ ಆಗಿರುತ್ತೆ ಟೈಮ್ ಚೇಂಜ್ ಆಗಿರುತ್ತೆ ಇವತ್ತಿರಲ್ಲ ಇವತ್ತು ಪ್ರೀ ರಿಲೀಸ್ ಇರುತ್ತೆ ಇವತ್ತು ಇಟ್ಕೊಂಡಿರ್ತಾರೆ ದಿನ ಇಲ್ಲ ಸಾರಿ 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 ಪೋಸ್ಟ್ ಪೋನ್ ಆಯ್ತು ಇಲ್ಲ ಪ್ರೀಪೋನ್ ಆಯ್ತು ಅಂತ ಹೇಳ್ತಾರೆ ಇದಕ್ಕೆ ನಾನ್ ನಾನು ಹೋಣೇನ ಅದಕ್ಕೆ ಐ ಡೋಂಟ್ ನೋ ಇದಕ್ಕೆ ಇದಕ್ಕೆ ನಾನು ಏನು ಹೇಳಬೇಕು ಅಂತ ನನಗೆ ಗೊತ್ತಿಲ್ಲ ಅದಕ್ಕೆ ಹೇಳಿ ನಾನು ನಿಮಗೆ ಬಿಡ್ತೀನಿ ನೀವೇ ಡಿಸೈಡ್ ಮಾಡಿ ನನ್ನ ಮೇಲೆ ಸುಳ್ಳು ನಾನು ನಾಟಕ ಇಲ್ಲಿ ಯಾರು ಸುಳ್ಳು ಹೇಳ್ತಿದ್ದಾರೆ ಯಾರು ನಾಟಕ ಮಾಡ್ತಿದ್ದಾರೆ ನನಗಂತೂ ಗೊತ್ತಿಲ್ಲ ಅದನ್ನ ನೀವುಗಳು ಡಿಸೈಡ್ ಮಾಡಬೇಕು ಸೆಕೆಂಡ್ ಆ್ಯಲಿಗೇಷನ್ ಸಿನಿಮಾ ದುಡ್ಡು ತಗೊಂಡು ನಾನು ಡೇಟ್ಸ್ ಕೊಟ್ಟಿಲ್ಲ ಅಂತ ಈ ಒಂದು ವಿಷಯದ ಬಗ್ಗೆ ನಾನು ಮಾತಾಡೋ ಹಾಗಿಲ್ಲ ಯಾಕೆ ಅಂದರೆ ಈ ವಿಷಯನ ಹ್ಯಾಂಡಲ್ ಮಾಡ್ತಿರೋದು ಸಾರಾ ಗೋವಿಂದ್ ಸರ್ ಅವರ ಫಿಲಮ್ ಚೇಂಬರ್ಗೆ ಹೋಗಿದೆ ಈ ವಿಷಯ ಸಾರಾ ಗೋವಿಂದ್ ಸರ್ ಹ್ಯಾಂಡಲ್ ಮಾಡ್ತಿದ್ದಾರೆ ಅವರು ಇನಿಷಿಯೇಟಿವ್ ತಗೊಂಡಿದ್ದಾರೆ ಸೊ ಅವ್ರು ಹೇಳಿರುವಂಥ ವಿಷಯ ನಾನು ಹೇಳೋವರೆಗೂ ನೀವು ಇದ್ರ ಬಗ್ಗೆ ಮಾತಾಡೋ ಹಾಗಿಲ್ಲ ಅಂತ ಐ ರೆಸ್ಪೆಕ್ಟ್ ಹಿಮ್ ಐ ರೆಸ್ಪೆಕ್ಟ್ ಹಿಸ್ ವರ್ಡ್ಸ್ ಅವ್ರಿಗೆ ಗೌರವ ಕೊಡ್ತಾ ನಾನು ಇದ್ರ ಬಗ್ಗೆ ನಾನು ಹೆಚ್ಚಾಗಿ ನಾನು ಮಾತಾಡೋಕೆ ಅದಾದ ಅದಾದಮೇಲೆ ನನ್ನ ಒಂದು ಸಿನ್ಸಿಯರ್ ರಿಕ್ವೆಸ್ಟ್ ಈ ಒಂದು ವಿಚಾರ ಅಂದರೆ ಸೆಕೆಂಡ್ ಸಾರಾ ಗೋವಿಂದ್ ಸರ್ ಏನು ಹ್ಯಾಂಡಲ್ ಮಾಡ್ತಿರೋ ಆ ವಿಚಾರದ ಬಗ್ಗೆ ಯಾರು ಮಾತಾಡೋದು ಬೇಡ ಅಂತ ನನ್ನ ಒಂದು ಮನವಿ ಹಾಂ ಸೊ ಇಷ್ಟು ವಿಚಾರಗಳನ್ನ ನಾನು ನಿಮ್ಮ ಹತ್ರ ಎಲ್ಲ ಹೇಳ್ಕೋಬೇಕು ಅಂತ ಅನಿಸ್ತು ಅದಕ್ಕೆ ಈ ಒಂದು ವಿಡಿಯೋ ನಾನು ತಪ್ಪು ಅಂತ ಮಾಡಿದರೆ ಚಿಕ್ಕ ಮಕ್ಕಳು ಕಾಲ್ಗೂ ಬೀಳೋಳು ನಾನು ನಂದು ನಂದು ತಪ್ಪಿದೆ ಅಂತ ಅಂದರೆ ನಾನು ತಪ್ಪು ಮಾಡಿಲ್ಲ ಅಂತ ಅಂದರೆ ದೇವರೇ ಬಂದು ಮುಂದೆ ನಿಂತ್ಕೊಂಡ್ರು ನಾನು ಸಾರಿ ಕೇಳೋಳ ಹಂಡ್ರೆಡ್ ಪರ್ಸೆಂಟ್ ನಾನು ಸಾರಿ ಕೇಳೋಳೇ ಅಲ್ಲ ನಿಮ್ಮ ಯಾರಿಗಾದ್ರೂ ನನ್ನ ಅಭಿಮಾನಿಗಳಿಗೆ ಏನಾದರೂ ಹರ್ಟ್ ಆಗಿದರೆ ನಾನು ಯಾವತ್ತೂ ಹರ್ಟ್ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು ಬಟ್ ಸ್ಟಿಲ್ ಹರ್ಟ್ ಆಗಿದರೆ ನನ್ನ ಕ್ಷಮೆ ನಿಮಗೆ ನನ್ನ ಸಾರಿ ನಿಮಗೆ ನಿಮಗೆ ನನ್ನ ಅಭಿಮಾನಿಗಳಿಗೆ ಬೇರೆಯವ್ರಿಗಲ್ಲ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ ಐ ನೋ ಏನೇ ಸಿಚುವೇಶನ್ ಬಂದ್ರೂ ನೀವು ಎಲ್ಲರೂ ನನ್ನ ಜೊತೆ ಇರ್ತೀರಾ ಅಂತ ಆ್ಯಂಡ್ ಆಲ್ ಐ ಕ್ಯಾನ್ ಸೇಸ್ ಥ್ಯಾಂಕ್ ಯು and i love you all thank you most who fall short in neat miss by two things not enough practice not enough clarity but those who return don't repeat the same mistakes they train harder think deeper practice relentlessly this isn't a second attempt it's a second chance and this time it's different join st mary's neat long-term program ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನು ಯೂಟ್ಯೂಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಸಿಕ್ಸ್ ತ್ರೀ ಸೆವೆನ್ ಫೋರ್ ಫೈವ್ ಝೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ